ನವರಾತ್ರಿಯ ಅಂಗವಾಗಿ ಬೀದರ್ ತಾಲೂಕಿನ ಶಾಮರಾಜಪುರದ ಅಗ್ರಹಾರದಲ್ಲಿ ಪ್ರತಿಷ್ಠಾಪಿಸಲಾದ ಭವಾನಿ ದೇವಿಯ ದರ್ಶನವನ್ನು ಪಡೆದಿದ್ದಾರೆ ಬೀದರ್ನ ಸಂಸದ ಸಾಗರ್ ಖಂಡ್ರೆ ಅವರು. ಭವಾನಿ ದೇವಿಗೆ ಪೂಜೆಯನ್ನ ಸಲ್ಲಿಸಿದರು. ಪೂಜೆಯ ಬಳಿಕ ಮಾತನಾಡಿದಂಥ ಸಂಸದ ಖಂಡ್ರೆ, ಈ ನವರಾತ್ರಿ ನಾಡಿನ ಸಮಸ್ತ ಜನತೆಗೆ ಸುಖ, ಶಾಂತಿ ಮತ್ತು ಸಂತೋಷವನ್ನ ಮತ್ತು ನೆಮ್ಮದಿಯನ್ನ ನೀಡಲಿ. ಮಳೆಯಿಂದಾಗಿ ಬೆಳೆ ಹಾನಿಯಾಗಿ ಕಷ್ಟದಲ್ಲಿರುವ ರೈತರಿಗೆ ಆ ದೇವಿ ಧೈರ್ಯವನ್ನ ನೀಡಲಿ ಎಂದರು.
ಪ್ರತಿ ವರ್ಷ ನೀವು ದಸರಾ ಹಬ್ಬ ಆಚರಣೆ ಮಾಡ್ತೀರಿ. ನಾವು ಎಷ್ಟು ಭಕ್ತಿ ಶ್ರದ್ಧೆ ನಾವು ಪೂಜೆ ಸಲ್ಲಿಸ್ತೀವಿ ಅಷ್ಟು ನಮಗೂ ಕೂಡ ಒಳ್ಳೇದಾಗತ್ತೆ, ನಮ್ಮ ಮನಸ್ಸಿಗೂ ಕೂಡ ಸುಖ ಶಾಂತಿ ಸಿಗತ್ತೆ. ಅದಕ್ಕೆ ನಾನು ಕೂಡ ಯಾವಾಗ್ಲೂ ನಿಮ್ ಜೊತೆ ಬಂದು ದಸರಾ ಹಬ್ಬದಲ್ಲಿ ಅಥವಾ ಯಾವುದೇ ಹಬ್ಬದಲ್ಲಿ ಬಂದು ಆಚರಣೆ ಮಾಡಿ ನಿಮ್ ಜೊತೆ ಇರ್ತೀನಿ ಅಂತ ಕೂಡ ನನಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ವರ್ಷ ನಾನು ಕೂಡ ಪ್ರಾರ್ಥಿಸಿದ್ದೇನೆ ನಮ್ಮೆಲ್ಲರಿಗೆ ಒಳ್ಳೇದಾಗ್ಬೇಕು, ನಮ್ಮ ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರಕ್ಕೆ. ಹಾಗೂ ವಿಶೇಷವಾಗಿ ಏನ್ ರೈತರು ಭಾರಿ ಮಳೆಯಿಂದ ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಒಂದು ಧೈರ್ಯ ಶಕ್ತಿ ತುಂಬಬೇಕಂತ ಅಂಬುದು ಕೂಡ ನಾನು ಪ್ರಾರ್ಥಿಸಿದ್ದೇನೆ. ಎಲ್ರಿಗೂ ಮತ್ತೊಂದ್ಸಲ ನನ್ನ ವತಿಯಿಂದ ನಾನು ಶುಭಾಶಯ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸುತ್ತೇನೆ.